ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. Samarth academy old app ಇತ್ತು, ಅದೀಗ ಕ್ಲಾಸಲ್ಲಿ ಇಲ್ಲ. ನ್ಯೂ ಆ್ಯಪ್ ಇದೆ, ಹಳದಿ ಮತ್ತು ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಹೊಸ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಉಚಿವ ಉಚಿತವಾದಂಥ ತರಗತಿಗಳೆಲ್ಲ ನಡೀತಾ ಇದೆ. ಫ್ರೀ ಕ್ಲಾಸ್ ಇರುತ್ತೆ. ಹಾಗೆ ನಿಮಗೇನಾದರೂ ಬ್ಯಾಚ್ ಕೋರ್ಸ್ ಬೇಕು ಅಂತ ಹೇಳಿದ್ರೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸಾಮಾನ್ಯ ಕನ್ನಡ ಪ್ಲಸ್ ಕೋರ್ಸ್ ಪ್ರಾರಂಭ ಆಗಿದೆ. Group C non technical, V A, P D O, F D A, S D A ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲ ಆಗುವಂಥ ತರಗತಿ. ಕೆ ಪಿ ಎಸ್ ಸಿ ಎರಡು ಸಾವಿರದ ಹದಿನೇಳರಲ್ಲಿ ನಡೆಸಿದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಇನ್ನೂರ ಅರವತ್ತು, ಪ್ರಶ್ನೆ ಪತ್ರಿಕೆ ಶ್ರೇಣಿ ಎ. ಇದರಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ದೆ. ಇಪ್ಪತ್ನಾಲ್ಕಾಗಿತ್ತು. ಇಪ್ಪತ್ತ ಐದನೇ ಪ್ರಶ್ನೆ, ಮ್ಯಾಕ್ಸ್ ಮುಲ್ಲರ್ ಮಂಡಿಸಿದ ಅನುರಣನವಾದವನ್ನು ಇತರೆ ವಿದ್ವಾಂಸರು ಈ ರೀತಿ ಕರೆದರು. ಭಾಷೆಯ ಉಗಮಕ್ಕೆ ಸಂಬಂಧಪಟ್ಟಂತ ಸಿದ್ಧಾಂತ. ಭಾಷೆಯ ಉಗಮಕ್ಕೆ ಸಂಬಂಧಿಸಿದ ಸಿದ್ಧಾಂತ. ಸಂಬಂಧಿಸಿದ ಸಿದ್ಧಾಂತ. ಮ್ಯಾಕ್ಸ್ ಮುಲ್ಲರ್ ಅನ್ನುವಂಥ ವಿದ್ವಾಂಸ ಅನುರಣನವಾದ ಮಂಡಿಸ್ತಾನೆ, ಭಾಷೆ ಹೇಗುಡ್ತು ಅಂತ. ನಂತರ ಬಂದಂಥ ವಿದ್ವಾಂಸರು ಅದನ್ನ ವಿಮರ್ಶಾತ್ಮಕವಾಗಿ ಯಾವ ವಾದ ಅಂತ ಹೇಳ್ತಾರೆ ಅಂತ ಇಲ್ಲಿ ಪ್ರಶ್ನೆ.
ಪೂ ಪೂವಾದ, ಬೌ ಬೌವಾದ, ಡಿಂಗ್ ಡಾಂಗ್ ವಾದ, ಓ ಎ ವಾದ ಇವೆಲ್ಲ ಇಂಗ್ಲೀಷಲ್ಲಿ ಇರ್ತಕ್ಕಂಥವು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗಿರ್ತವೆ. ಮ್ಯಾಕ್ಸ್ ಮುಲ್ಲರ್ ಮಂಡಿಸಿದಂಥ ಅನುರಣನವಾದವನ್ನ ಇತರೆ ವಿದ್ವಾಂಸರು ಈ ರೀತಿ ಕರೆದರು. ಇದು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳಲ್ಲಿ ಸಿಗುತ್ತೆ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ನಮಸ್ತೆ. Question number twenty five, option three, ding dong ವಾದ ಅಂತ ಹೇಳ್ಬಿಟ್ಟು ಇತರೆ ವಿದ್ವಾಂಸರು ಅನುರಣನವಾದವನ್ನ ಟೀಕಿಸ್ತಾರೆ. ಇಪ್ಪತ್ತ ಆರನೇ ಪ್ರಶ್ನೆ, ಜೈನ ಸಂಪ್ರದಾಯದ ಪ್ರಕಾರ ಆದಿ ಋಷಭ ತೀರ್ಥಂಕರನು ತನ್ನ ಮಗಳಾದ ಬ್ರಹ್ಮಿಗೆ ಬಲಗೈಯಲ್ಲಿ ಬ್ರಹ್ಮಿಗೆ ಬಲಗೈಯಲ್ಲಿ ಲಿಪಿಯನ್ನು ಬೋಧಿಸಿದರೆ ಇನ್ನೊಬ್ಬ ಮಗಳಾದ ಸೌಂದರಿಗೆ ಎಡಗೈಯಲ್ಲಿ ಬೋಧಿಸಿದ್ದು ವಿಜ್ಞಾನ, ವ್ಯಾಕರಣ, ಗಣಿತ, ಸಂಗೀತ. ಇವೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಮೂವತ್ತೈದಕ್ಕೆ ಒಂದು ಎರಡು ಮೂರು ಪ್ರಶ್ನೆ ಬರ್ತವೆ. ಇಷ್ಟು ಕಠಿಣವಾದಂಥವು ಈ ಟಾಪಿಕ್ ಮೇಲೆ. ಕನ್ನಡ ಮತ್ತೆ ನಿಮಗೆ ಕನ್ನಡ ಕೆ ಸೆಟ್ಟು, ನೆಟ್ಟು ಈ ಥರ ಪರೀಕ್ಷೆಗಳಲ್ಲಿ ಈ ರೀತಿ ಪ್ರಶ್ನೆಗಳು ಬರ್ತಿರ್ತವೆ. ಹಾಗಾಗಿ ಸ್ವಲ್ಪ ನೀವು ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನಾನು ತರಗತಿ ಮಾಡ್ತಾರೆ, ನಿಮಗೆ ಎಲ್ಲವೂ ಬೇಕಾಗ್ತವೆ. ನಾನಿಲ್ಲಿ ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಅಫಿಷಿಯಲ್ ಕೀ ಆನ್ಸರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಟ್ವೆಂಟಿ ಸಿಕ್ಸ್ ಗಣಿತ. ಜೈನ ಸಂಪ್ರದಾಯದ ಪ್ರಕಾರ, ಜೈನ ಧರ್ಮದ ಪ್ರಕಾರ ಆದಿ ಋಷಭ ಋಷಭನಾಥ ಆದಿ ತೀರ್ಥಂಕರ ತನ್ನ ಮಗಳಾದ ಬ್ರಹ್ಮಿಗೆ ಬಲಗೈಯಲ್ಲಿ ಲಿಪಿಯನ್ನ ಬೋಧಿಸಿದರೆ ಇನ್ನೊಬ್ಬ ಮಗಳಾದ ಸೌಂದರ್ಯಗೆ ಎಡಗೈಯಲ್ಲಿ ಬೋಧಿಸಿದ್ದು ಗಣಿತ. ಇಪ್ಪತ್ತ ಏಳನೇ ಪ್ರಶ್ನೆ, ಕಸವರ ಅಂದ್ರೆ ಚಿನ್ನ. ಅರ್ಥ ಬರ್ಕೊಳ್ಳಿ, ಪದದ ಅರ್ಥ ಚಿನ್ನ, ಸಂಪತ್ತು. ನಿಮಗೆ ಹಳಗನ್ನಡ ಸಾಲುಗಳು, ನಡುಗನ್ನಡ ಸಾಲುಗಳನ್ನ ಪೂರ್ತಿ ಕಲ್ತ್ಕೊಳಕ್ ಆಗ್ಲಿಲ್ಲ ಅಂದ್ರೆ ತುಂಬಾ ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ಸಾಮಾನ್ಯ ಕನ್ನಡಕ್ಕೆ ನೀವೇನ್ ಮಾಡ್ಬೋದು, ಕಸವರಮಂ ಕಳೆದು ಈ ತರ ಪ್ರಾರಂಭದ ಸಾಲಿನ ಒಂದು ಅಥವಾ ಎರಡು ಪದಗಳನ್ನು ನೀವು ಕಲ್ತ್ಕೊಳ್ಳಿ. ಕಲ್ತ್ಕೊಳ್ಳುವಂಥ ಸಾಮರ್ಥ್ಯ ಇದೆ ಅಂದ್ರೆ ಪೂರ್ತಿ ನೀವು ಓದ್ಕೋಬಹುದು. ಈ ಹೇಳಿಕೆಯನ್ನ ತನ್ನ ಕಾವ್ಯದ ಧೋರಣೆಯನ್ನಾಗಿ ಮಾಡಿಕೊಂಡ ಕವಿ ಯಾರು ಅಂತ. ಹರಿಹರ, ರಾಘವಾಂಕ, ಷಡಕ್ಷರಿ, ಪಂಪ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಈ ಥರದ ಪ್ರಶ್ನೆಗಳು ಬಂದರೆ ನೀವು ಇವನ್ನ ಅಟೆಂಡ್ ಮಾಡಕ್ಕೆ ಹೋಗ್ಬೇಡಿ. ಏಕೆಂದರೆ ನೀವು ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಆ ಸಾಲಿನ ಅರ್ಥ ಗೊತ್ತಿರಬೇಕು. ಮತ್ತೆ ಹರಿಹರ, ರಾಘವಾಂಕ, ಷಡಕ್ಷರಿ, ಪಂಪ ಇವರ ಕೃತಿಗಳ ಪರಿಚಯ ಗೊತ್ತಿರಬೇಕು. ಇಲ್ಲ ಅಂದರೆ ನೀವು ರಂಶಿ ಮುಗುಳಿ, ತಸು ಶಾಮರಾಯ ಪುಸ್ತಕಗಳಲ್ಲಿ ಈ ಥರ ಸಾಲುಗಳಿರ್ತವೆ, ಅವನ್ನ ಓದ್ಕೊಂಡು ನೀವು ಬರೀರಿ. ಇಪ್ಪತ್ತ ಎಂಟು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಧ್ವನಿಯೇ ಇಲ್ಲದ ವಾಚ್ಯಾರ್ಥ ಪ್ರಧಾನವಾದ ಕಾವ್ಯತಂತ್ರಗಳಿಗೆ ಪ್ರಾಮುಖ್ಯ ನೀಡುವ ರಚನೆಯನ್ನು ಈ ರೀತಿ ಕರೆಯುತ್ತಾರೆ. ಕಾವ್ಯಮೀಮಾಂಸೆ, ಆ ಕಾವ್ಯಮೀಮಾಂಸೆಯಲ್ಲಿ ಬರುವಂಥ ವಿಚಾರಗಳು. ಧ್ವನಿಯೇ ಇಲ್ಲದೆ ವಾಚ್ಯಾರ್ಥ ಪ್ರಧಾನವಾದ ಕಾವ್ಯತಂತ್ರಗಳಿಗೆ ಪ್ರಾಮುಖ್ಯ ನೀಡುವ ರಚನೆಯನ್ನು ಈ ರೀತಿ ಕರೆಯುತ್ತಾರೆ. ಮಧ್ಯಮ ಕಾವ್ಯ, ಚಿತ್ರಕಾವ್ಯ, ಶ್ರೇಷ್ಠ ಕಾವ್ಯ, ತಂತ್ರಕಾವ್ಯ. ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇರೋರು ಈ ಪ್ರಶ್ನೆಗಳನ್ನ ಒಂದ್ಸರಿ ಹೇಳ್ಕೊಂಡು ಕಂಠಪಾಠ ಮಾಡ್ಕೊಳ್ಳಿ. ಕನ್ನಡಕ್ಕೆ ಓದ್ತಾ ಇರೋರು ಇವನ್ನ ಪ್ರಶ್ನೆ ನೋಡಿ ಅರ್ಥ ಮಾಡಿಕೊಂಡು ಮಾತ್ರ ನಿಮ್ಗೆ ಮುಂದಿನ ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗುತ್ತೆ. ನೀವು ಅರ್ಥ ಮಾಡ್ಕೋಬೇಕು ಅಂದರೆ ತೀನಂಶಿಯವರ ಕನ್ನಡ ಮಾಧ್ಯಮ ಸಾರಿ ತೀನಂಶಿಯವರ ಭಾರತೀಯ ಕಾವ್ಯಮೀಮಾಂಸೆ ಪುಸ್ತಕ ಇದೆ. ಆ ಭಾರತೀಯ ಕಾವ್ಯಮೀಮಾಂಸೆ ಪುಸ್ತಕವನ್ನು ನೀವು ನೋಡ್ಕೊಳ್ಳಿ. ಚಿತ್ರಕಾವ್ಯ, ವಾಚ್ಯಾರ್ಥ, ಲಕ್ಷ್ಯಾರ್ಥ, ವ್ಯಂಗ್ಯಾರ್ಥ. ವ್ಯಂಗ್ಯಾರ್ಥವೇ ಧ್ವನಿ. ಆ ಧ್ವನಿ ಇಲ್ಲದೆ ವಾಚ್ಯಾರ್ಥವೇ ಪ್ರಧಾನವಾದಂಥ ಕಾವ್ಯತಂತ್ರವನ್ನು ಏನಂತ ಕರಿತೀವಿ? ವಾಚ್ಯಾರ್ಥವೇ ಪ್ರಧಾನವಾಗಿದ್ದು ಕಾವ್ಯದ ಸೊಬಗನ್ನ ಹೆಚ್ಚಿಸ್ತಕ್ಕಂಥ ತಂತ್ರವನ್ನ ಬಳಸ್ಕೊಂಡಿದ್ರೆ ನಾವೇನಂತ ಕರಿತೀವಿ? ಅದು ಚಿತ್ರಕಾವ್ಯ. ಇವೆಲ್ಲ ಎಲ್ಲಿಂದ ಕ್ವಶನ್ ಪೇಪರ್ ಸೆಟ್ ಮಾಡಿರ್ತಾರೆ ಅಂದ್ರೆ, ನೀವು ಭಾರತೀಯ ಕಾವ್ಯಮೀಮಾಂಸೆ ತೀನಂಶಿಯವರ ಪುಸ್ತಕ, ಅದಕ್ಕೆ ಪಂಪ ಪ್ರಶಸ್ತಿನೂ ಲಭಿಸಿದೆ. ಅದೊಂದು ಪುಸ್ತಕವನ್ನು ಓದ್ಕೊಂಡ್ರೆ ಕಾವ್ಯಮೀಮಾಂಸೆಗೆ ಉಳಿದಂಥ ಪುಸ್ತಕಗಳನ್ನ ಆಮೇಲೆ ಓದ್ಕೋಬಹುದು. ಇಪ್ಪತ್ತೊಂಬತ್ತು ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಕಾವ್ಯವನ್ನು ಕುರಿತು ಈ ಲಕ್ಷಣವನ್ನು ಹೇಳಿದ ಅಲಂಕಾರಿಕ. ಇಲ್ಲಿ ಈ ಸಾಲು ಸಾಮಾನ್ಯ ಕನ್ನಡದಲ್ಲೂ ಕೇಳ್ತಾರೆ. ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ, ಈ ಕಾವ್ಯ ಕಾವ್ಯವನ್ನು ಕುರಿತು ಈ ಲಕ್ಷಣವನ್ನು ಹೇಳಿದ ಅಲಂಕಾರಿಕ ವಿಶ್ವನಾಥ, ಮಮ್ಮಟ, ಜಗನ್ನಾಥ ಪಂಡಿತ, ದಂಡಿ. ದಂಡಿ, ಜಗನ್ನಾಥ ಪಂಡಿತ, ಮಮ್ಮಟ, ವಿಶ್ವನಾಥ ಇವರೆಲ್ಲ ಕಾವ್ಯಮೀಮಾಂಸಕರು, ಸಂಸ್ಕೃತ ಕಾವ್ಯಮೀಮಾಂಸಕರು. ಜಗನ್ನಾಥ ಪಂಡಿತನ ಸಾಲು ರಮಣೀಯಾರ್ಥ ಪ್ರತಿಪಾದಕ ಶಬ್ದಕಾವ್ಯಂ. ವಾಯ್ಸ್ ಕೇಳಿಸ್ತಾ ಇಲ್ವಾ ಈಗ? ನಮಸ್ತೆ ಎಲ್ರಿಗೂ. ವಾಯ್ಸ್ ಕೇಳಿಸ್ತಾ ಇಲ್ವಾ?
ಈಗ ಕೇಳಿಸ್ತಾ ಇದೆಯಾ? ಕ್ಲಾಸ್ ಕೇಳ್ತಾ ಇರೋರು ಎಲ್ಲರೂ ಕಮೆಂಟ್ ಮಾಡಿ. ಓಕೆ, thank you Nagaraj ಅವರೇ. ಕ್ವಶನ್ ನಂಬರ್ ಮೂವತ್ತು, ದೊರೆತಿರುವ ಸಂಸ್ಕೃತ ಲಕ್ಷಣ ಗ್ರಂಥಗಳಲ್ಲಿ, ಲಕ್ಷಣ ಗ್ರಂಥಗಳು ಅಂದರೆ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ಗ್ರಂಥಗಳು, ಕಾವ್ಯ ತತ್ವಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳು, ಅಲಂಕಾರ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳು. ಕಾವ್ಯ ಮೀಮಾಂಸೆಯನ್ನ ಮೊದಲು ಅಲಂಕಾರ ಶಾಸ್ತ್ರ ಅಂತಾನೆ ಕರೀತಾ ಇದ್ರು. ಭರತ ಎಂಟು ರಸವನ್ನು ಹೇಳಿರ್ತಾನೆ. ಭರತನ ಕೃತಿ ನಾಟ್ಯಶಾಸ್ತ್ರ. ಈ ನಾಟ್ಯಶಾಸ್ತ್ರದಲ್ಲಿ ಎಂಟು ರಸವನ್ನು ಹೇಳಿರ್ತಾನೆ. ಈ ಎಂಟು ರಸಕ್ಕೆ ಮತ್ತೊಂದು ರಸವನ್ನ ಹೇಳುವಂಥವನು ಉದ್ಭಟ, ಅದು ಶಾಂತರಸ. ನಾವೀಗ ಹೇಳ್ಬೇಕಾದ್ರೆ ನವರಸ ಅಂತ ಹೇಳ್ತೀವಿ ನೋಡಿ, ಒಂಬತ್ತು ರಸ ಅಂತ ಹೇಳ್ತೀವಿ. ಭರತ ಹೇಳಿದಂಥ ಎಂಟು ರಸಕ್ಕೆ ಉದ್ಭಟ ಶಾಂತರಸವನ್ನ ಹೇಳ್ತಾನೆ. ಬೇರೆ ಬೇರೆ ಕಾವ್ಯ ಮೀಮಾಂಸಕರು ಬೇರೆ ಬೇರೆ ರಸ ಹೇಳ್ತಾರೆ, ಆದರೆ ಮೀಮಾಂಸಕರು ಅವನ್ನೆಲ್ಲ ಒಪ್ಕೊಳಲ್ಲ. ಒಂಬತ್ತು ಶಾಂತರಸ ಅಷ್ಟೇ ಇರೋ ಶಾಂತರಸವನ್ನು ಸೇರಿಸ್ಕೊಂಡು ಒಂಬತ್ತು ರಸ. ಉದ್ಭಟನ ಕೃತಿ ಕಾವ್ಯಾಲಂಕಾರ ಸಾರ ಸಂಗ್ರಹ. ಉದ್ಭಟನ ಕೃತಿ ಕಾವ್ಯಾಲಂಕಾರ ಸಾರ ಸಂಗ್ರಹ. ಈ ಕೃತಿಯಲ್ಲಿ ಶಾಂತರಸವನ್ನ ಹೇಳ್ತಾನೆ. ಇನ್ನು ಭರತನ ನಾಟ್ಯಶಾಸ್ತ್ರದಲ್ಲಿ ಎಂಟು ರಸಗಳನ್ನ ಹೇಳ್ತಾನೆ. ದಂಡಿಯ ಕೃತಿ ಕಾವ್ಯಾದರ್ಶ, ಕನ್ನಡ ಕವಿರಾಜ ಮಾರ್ಗಕ್ಕೆ ಆಕರ ಗ್ರಂಥ. ಇನ್ನೊಂದು ಅಮರಕೋಶ ಅಂತ ಇದೆ. ಇದು ಸಾಮಾನ್ಯ ಕನ್ನಡಕ್ಕೆ ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ಜನರಲ್ ಕನ್ನಡಕ್ಕೆ ಸ್ವಲ್ಪ ಇಲ್ಲಿ ಕಾವ್ಯ ಮೀಮಾಂಸೆ ಪ್ರಶ್ನೆಗಳಿರೋದ್ರಿಂದ ಕನ್ನಡ ಎಕ್ಸಾಮ್ಗಳಲ್ಲಿ ಜಾಸ್ತಿ ಬರ್ತಾವೆ. ಸಾಮಾನ್ಯ ಕನ್ನಡದಲ್ಲಿ ಒಂದು ಎರಡು ಪ್ರಶ್ನೆ ಅಷ್ಟೇ ಬರೋದು. ಅದರಲ್ಲಿ ಶಾಂತರಸದ ವಿಚಾರನೂ ಒಂದು. ಪ್ರಶ್ನೆ ಮೂವತ್ತ ಎಂಟು, ಸಪ್ತಮಿ ವಿಭಕ್ತಿಯ ಪ್ರತ್ಯಯ ಉಳ್ ಎಂದು ಬಳಕೆಗೊಳ್ಳುವ ಕನ್ನಡ ಭಾಷೆಯ ಕಾಲಘಟ್ಟ. ಬೆಟ್ಟದುಳ್ ಅಥವಾ ಬೆಟ್ಟದುಳ್. ಬೆಟ್ಟದೊಳ್.
ಬೆಟ್ಟದಲ್ಲಿ, ಬೆಟ್ಟದಲ್ಲಿ, ಉಳ್, ಇದು ನೋಟ್ ಮಾಡ್ಕೊಳ್ಳಿ, ಒಳ್, ಅಲಿ, ಅಲ್ಲಿ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಉಳ್ ಪೂರ್ವದ ಹಳಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಒಳ್ ಹಳಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅಲಿ ನಡುಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅಲ್ಲಿ ಹೊಸಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೀವು ಬೆಟ್ಟದುಳ್ ಅಂತ ಬೇರೆ ಯಾವ್ದಾದ್ರು ಕೆರೆಯುಳ್, ಕೆರೆಯೋಳ್, ಕೆರೆಯಲ್ಲಿ, ಕೆರೆಯಲ್ಲಿ ಯಾವ ಪದ ಬೇಕಾದ್ರೂ ಮಾಡ್ಬೋದು. ನೀವು ನಾಮಪದಗಳನ್ನ ಸೇರಿಸ್ತಾ ಹೋಗ್ಬೋದು. ಆ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಉಳ್ ಎಂದು ಬಳಕೆಗೊಳ್ಳುವ ಕನ್ನಡ ಭಾಷೆಯ ಕಾಲಘಟ್ಟ. ಇದಕ್ಕೆ ಸರಿಯಾದಂಥ ಉತ್ತರ ಪೂರ್ವದ ಹಳಗನ್ನಡ. ತುಂಬಾ ಸಾರಿ ಈ ಪ್ರಶ್ನೆಗಳನ್ನ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾ ಇದ್ದಾರೆ. ಒಂದ್ ವೇಳೆ ಈ ರೀತಿ ಪ್ರಶ್ನೆಗಳನ್ನ ಕೇಳಿದಾಗ ಆ ಪೂರ್ವದ ಹಳಗನ್ನಡ ಇಲ್ಲ ಹಳಗನ್ನಡದ ಬಗ್ಗೆ ಕೇಳಿರ್ತಾರೆ. ಹೆಚ್ಚು ಕೇಳಿರೋ ಸಾಧ್ಯತೆ ಪೂರ್ವದ ಹಳಗನ್ನಡದ ಬಗ್ಗೆ. ನೀವೇನಾದ್ರು ಗೊತ್ತಿಲ್ಲದಲ್ಲೇ ಬಿಟ್ಟು ಬರ್ತೀವಿ, ಗೆಸ್ ಮಾಡಿ ಯಾವುದೋ ಒಂದು ಚಾಯ್ಸ್ ಮಾಡ್ಕೊಳ್ತೀವಿ ಅಂದ್ರೆ ನೀವು ಪೂರ್ವದ ಹಳಗನ್ನಡ ಚಾಯ್ಸ್ ಮಾಡ್ಕೊಳ್ಳಿ. ಆದ್ರೆ ಸುಮ್ಮನೆ ಚಾಯ್ಸ್ ಮಾಡ್ಕೊಳ್ಳೋದು ಬೇಡ. ಗೊತ್ತಿಲ್ಲ ಬಿಟ್ಟು ಬರ್ತೀವಿ, ಯಾವುದೋ ಒಂದು ಶೇಡ್ ಮಾಡ್ತೀವಿ ಅಂದಾಗ ಮಾತ್ರ ಪೂರ್ವದ ಹಳಗನ್ನಡ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಅದನ್ನೇ ಕೇಳಿರ್ತಾರೆ. ಮೂವತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಜನ್ನನ ಚಿತ್ರಣದ ದಿಟ್ಟ ಹೆಣ್ಣಾದ ಅಮೃತಮತಿಯದಲ್ಲದ ಮಾತು ಯಾವುದು? ಜನ್ನನ ಕೃತಿಗಳು ಯಶೋಧರ ಚರಿತೆ, ಅನಂತನಾಥ ಪುರಾಣ. ಯಶೋಧರ ಚರಿತೆಯಲ್ಲಿ ಯಶೋಧರ, ಅಮೃತಮತಿ, ಅಭಯರುಚಿ, ಅಭಯಮತಿ, ಚಂದ್ರಮುಖಿ, ಸಾರಿ ಮಾರಿದತ್ತ ಈ ಥರ ಪಾತ್ರಗಳು ಬರ್ತವೆ. ಒಂದು ಅಷ್ಟಾವಂಕ. ಅಮೃತಮತಿಯ ಪಾತ್ರ ಪ್ರಮುಖವಾದಂಥದ್ದು. ಆಕೆ ತನ್ನ ದಾಸಿ ಜೊತೆ ಹೇಳ್ತಾಳೆ. ಆ ಆಕೆ ಬಳಸಿರ್ತಕ್ಕಂಥ ಸಾಲುಗಳಿದಾವೆ ಇದ್ರಲ್ಲಿ ಮೂರು. ಒಂದು ಬೇರೆಯವ್ರದ್ದು, ಒಲವಾದಡೆ ರೂಪಿನ ಪೊಲ್ಲಮೆಯ ಲೇಸು ಕಾರ್ಯಮಾಗೆ ಕಾರಣದಿ ನೀವು ಪೂರ್ತಿ ಕಲ್ತ್ಕೊಳಕ್ಕಾದ್ರೆ ಕಲ್ತ್ಕೊಳ್ಳಿ. ಕಾರ್ಯಮಾಗೆ ಕಾರಣದಿನ್ ಫಲಮೇ ಪೊಲ್ಲಮಯ ಲೇಸು ನಲ್ಲರ ಮಯೋಳ್, ಈ ಥರ. ಬೇಡುವಡೆ ನೀವು ಎ ಮಯ್ಯನಂ ಬೇಡಿರಿ, ಈ ಥರ ಪೂರ್ತಿ ಕಲ್ತ್ಕೊಳ್ಳಿ. ಒಂದ್ ವೇಳೆ ಸಾಮಾನ್ಯ ಕನ್ನಡಕ್ಕೆ ಪೂರ್ತಿ ಕಲ್ತ್ಕೊಳಕ್ ಕಷ್ಟ ಆಗುತ್ತೆ ಅನ್ನೋವಂಥವ್ರು ಏನ್ ಮಾಡ್ಬೋದು ಅಂದ್ರೆ ಮೊದಲನೇ ಸಾಲುಗಳನ್ನ ಓದ್ಕೊಂಡ್ರು ಸಾಕಾಗುತ್ತೆ. ಒಲವಾದೊಡೆ ಪೊಲ್ಲಮೆಯ ಕಾರ್ಯಮಾಗೆ ಬೇಡುವಡೆ, ಇದರಲ್ಲಿ ಒಂದು ಪಂಪನ ಸಾಲು, ಪಂಪನ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ, ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ. ಅದರಲ್ಲಿ ಬೇಡುವಡೆ ನೀವು ಎಂ ಅಯ್ಯನಂ ಬೇಡಿರೆ ಅನ್ನುವಂಥ ಸಾಲು ಬರುತ್ತೆ. ಫಲವಾದಡೆ ರೂಪಿನ ಪೊಲ್ಲಮೆಯ ಲೇಸು ಕಾರ್ಯಮಾಗೆ, ಇವೆಲ್ಲ ಚನ್ನನ ಯಶೋಧರ ಚರಿತೆಯಲ್ಲಿ ಬರುವಂಥ ಸಾಲು. ಅವು ಈ ನಾಲ್ಕನ್ನು ಸಾಮಾನ್ಯ ಕನ್ನಡದಲ್ಲಿ ಕೊಡ್ತಾರೆ, ಅತಿ ಪ್ರಮುಖವಾದಂಥ ಸಾಲುಗಳು. ಪ್ರಶ್ನೆ ಐವತ್ತು, ಉದ್ದಂಡ ಷಟ್ಪದಿಯನ್ನು ಪರಿಚಯಿಸಿದ ಕವಿ? ಹರಿಹರ, ರಾಘವಾಂಕ, ಪನ್ನ, ಜಯಸಿಂಹ. ನಿಮಗೆ ಬೇಕಾದರೆ ಅದಕ್ಕೆ ಅಫಿಷಿಯಲ್ ಕೀ ಆನ್ಸರ್ ಇಟ್ಟಿದ್ದೀನಿ, ನೀವು ಬೇಕಾದರೆ ಆಮೇಲೆ ನೋಡ್ಕೊಳ್ಳಿ ಈ ಪ್ರಶ್ನೆಗಳಿಗೆ ಅನುಗುಣವಾಗಿ. ಷಟ್ಪದಿ ಪ್ರಾರಂಭದಲ್ಲಿ ಒಂದೇ ಇದ್ದಿದ್ದು, ಆಗ ಅದು ಅಂಶ ಷಟ್ಪದಿ ಆಗಿತ್ತು ಅಥವಾ ಅಂಶಗಣದಿಂದ ಕೂಡಿತ್ತು. ಷಟ್ಪದಿ ಮತ್ತೆ ಇನ್ನೊಂದು ತ್ರಿಪದಿ ಪ್ರಾರಂಭದಲ್ಲಿ ಅಂಶಗಣ ಆಗಿದ್ದು ನಂತರ ಅವು ಮಾತ್ರಗಣಕ್ಕೆ ತಿರುಗ್ತವೆ. ಅದನ್ನು ನೋಟ್ ಮಾಡ್ಕೊಳ್ಳಿ, ಪ್ಲೀಸ್ ನೋಟ್. ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾದಂಥವು ಅಥವಾ ಅಂಶಗಣದಿಂದ ಕೂಡಿರ್ತಕ್ಕಂಥವು ನಂತರದಲ್ಲಿ ಮಾತ್ರಗಣಕ್ಕೆ ತಿರುಗಿದವು ಯಾವುವು? ಒಂದು ಷಟ್ಪದಿ, ಇನ್ನೊಂದು ತ್ರಿಪದಿ. ಸಾಕಷ್ಟು ಬಾರಿ ರಿಪೀಟ್ ಆಗ್ತಾ ಇರುತ್ತೆ ಈ ಪ್ರಶ್ನೆ. ನೀವು ಇದೇ ಥರ ನೋಟ್ ಮಾಡ್ಕೊಳ್ಳಿ. ಪ್ರಾರಂಭದಲ್ಲಿ ಅಂಶಗಣದಿಂದ ಕೂಡಿದಂಥವು, ಅಂಶಗಣಾತ್ಮಕವಾದಂಥವು, ಅಂಶಗಣಾತ್ಮಕವಾದಂಥ ಪದ್ಯಗಳು ನಂತರ ಮಾತ್ರಗಣಕ್ಕೆ ಯಾವ ತಿರುಗ್ತವೆ ಅಂದರೆ ಒಂದು ತ್ರಿಪದಿ, ಇನ್ನೊಂದು ಷಟ್ಪದಿ. ಷಟ್ಪದಿ ಒಂದೇ ಇದ್ದಿದ್ದು ಅಂಶಗಣ ಆಯಿತು. ಇದರಿಂದ ಏನಾಯಿತು? ಆರಾಯಿತು. ಆರನ್ನ ಬಳಸಾದ್ಮೇಲೆ ಇದಕ್ಕೆ ಪ್ಲಸ್ ಇನ್ನೊಂದು ಸೇರ್ಕೊಳ್ತು, ಅದು ಉದ್ದಂಡ ಷಟ್ಪದಿ. ರಾಘವಾಂಕ ವೀರೇಶ ಚರಿತೆ ಕೃತಿನಲ್ಲಿ ಈ ಉದ್ದಂಡ ಷಟ್ಪದಿಯನ್ನ ಬಳಸ್ತೀನಿ, ಬಳಸ್ತಾರೆ. ಸರಿ, ಐವತ್ತೊಂದನೇ ಪ್ರಶ್ನೆ, ಸಿಂಹ ಪ್ಲಸ್ ಅವಲೋಕನ, ಸಿಂಹಾವಲೋಕನ ಕ್ರಮವನ್ನು ಈ ಕೆಳಗಿನ ಯಾವ ಕಾವ್ಯದಲ್ಲಿ ಕಾಣಬಹುದು? ವಿಕ್ರಮಾರ್ಜುನ ವಿಜಯ, ಇದು ಪಂಪನ ಚಂಪು ಕಾವ್ಯ. ಸಾಹಸ ಭೀಮ ವಿಜಯಂ, ಇದು ರನ್ನನ ಚಂಪು ಕಾವ್ಯ. ಕುಮಾರವ್ಯಾಸ ಭಾರತ, ಕುಮಾರವ್ಯಾಸ ಅಥವಾ ನಾರಾಯಣಪ್ಪ ಅಥವಾ ಗದುಗಿನ ನಾರಾಯಣಪ್ಪನ ಷಟ್ಪದಿ ಕಾವ್ಯ, ಅದರಲ್ಲೂ ಭಾಮಿನಿ ಷಟ್ಪದಿ ಕಾವ್ಯ. ಗಿರಿಜಾ ಕಲ್ಯಾಣ ಹರಿಹರನ ಚಂಪು ಕಾವ್ಯ. ಈ ಥರದ ಪದಗಳ ಸರಿರೂಪಕ್ಕೂ ಕೇಳ್ತಾರೆ, ನೀವಾಗ ಬಿಡಿಸಿ ಬರ್ಕೋಬೇಕು. ಸಿಂಹ ಪ್ಲಸ್ ಅವಲೋಕನ, ಇಲ್ಲಿ ಅಕಾರ ಅಕಾರ ದೀರ್ಘ ಬರುತ್ತೆ, ಸಿಂಹಾವಲೋಕನ ಕ್ರಮ ಅಂತ ಬರುತ್ತೆ. ಇದು ಕವಿನೇ ಹೇಳ್ಕೊಂಡಿರೋದು. ನನ್ನ ಕೃತಿಯ ಒಳಗಡೆ ನೋಡಿದ್ರೆ ಸಿಂಹಾವಲೋಕನ ಕ್ರಮದ ಮೂಲಕ ಇಡೀ ಮಹಾಭಾರತದ ಕಥೆಯನ್ನ ನಾನು ಹೇಳಿದ್ದೀನಿ ಅಂತ. ಸಿಂಹಾವಲೋಕನ ಕ್ರಮ ಅಂದ್ರೆ ಈಗೇನು ನಾವು ಆಧುನಿಕ ಕಾಲಘಟ್ಟದಲ್ಲಿ flash back sorry flash back ತಂತ್ರ ಅಂತ ಬಳಸ್ತೀವಲ್ಲ, ಒಂದು ಕತೆ, ಕಾದಂಬರಿ, ನಾಟಕ, ಸಣ್ಣ ಕತೆ, ಸಿನಿಮಾ ಯಾವುದೇ ಪ್ರಾರಂಭ ಆದರೆ ಈ ರೀತಿ ಪ್ರಾರಂಭ ಆದಂಥದ್ದು ಮುಕ್ತಾಯದ ಕತೆ ಬರುತ್ತೆ, ಮುಕ್ತಾಯದ ಕತೆ ಬರುತ್ತೆ. ಪ್ರಾರಂಭದಲ್ಲೇ ಮುಕ್ತಾಯದ ಕತೆ ಬರುತ್ತೆ. ಆದರೆ ಮುಂದೆ ಸ್ವಲ್ಪ ಸಾಗದಂತೆ ಏನಾಗುತ್ತೆ, ಕತೆ, ಕಾದಂಬರಿ, ನಾಟಕ, ಸಿನಿಮಾಗಳಲ್ಲಿ ಎಲ್ಲ ಮತ್ತೆ ಹಿಂದಿನ ಕತೆಗಳೆಲ್ಲ ಬರ್ತವೆ. ಇದನ್ನ ಸಿಂಹಾವಲೋಕನ ಕ್ರಮ ಅಂತ ಕರಿತೀವಿ. ಅಂದ್ರೆ ರನ್ನನ ಗದಾಯುದ್ಧದಲ್ಲಿ ಅಥವಾ ಸಾಹಸ ಭೀಮ ವಿಜಯಂನಲ್ಲಿ ಮಹಾಭಾರತದ ಹದಿನೆಂಟನೇ ದಿನದ ಕೊನೆಯ ಅರ್ಧ ದಿನ, ಅಂದ್ರೆ ಹದಿನೇಳು ದಿನ ಹದಿನೇಳುವರೆ ದಿನ ಯುದ್ಧ ಮುಕ್ತಾಯ ಆಗಿದೆ, ಹದಿನೆಂಟನೇ ದಿನದ ಕೊನೆ ಅರ್ಧ ದಿನ ಮಾತ್ರ ಇದೆ. ಅದು ಕಥಾವಸ್ತು ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧದ್ದು. ಆದ್ರೆ ರನ್ನ ಏನ್ ಮಾಡ್ತಾನೆ, ಇಡೀ ಮಹಾಭಾರತ ಕಥೆಯನ್ನ ಮತ್ತೆ ಆ ಕೌರವರು ಮತ್ತೆ ಪಾಂಡವರ ಬಾಲ್ಯ ಮತ್ತೆ ಇತರೆ ವಿಚಾರಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ. ಇದನ್ನ ಸಿಂಹಾವಲೋಕನ ಕ್ರಮ ಅಂತ ಕರೀತಾರೆ. ಸಿಂಹ ಮುಂದೆ ಹೋಗ್ಬೇಕಾದ್ರೆ ಹಿಂದೆ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗುತ್ತೆ ಅನ್ನುವಂಥ ಒಂದು ಹಿನ್ನೆಲೆ ಈ ಪದ ಬಳಕೆ ಆಗಿರೋದು. ಇದ್ರ ಬಗ್ಗೆನೂ ಸಾಕಷ್ಟು ಚರ್ಚೆ ಬರುತ್ತೆ, ನಿಮಗೆ ಇದಿಷ್ಟು ಮಾತ್ರ ಸಾಕು. ಆ ಇದಕ್ಕೆ ಸಾಹಸ ಭೀಮ ವಿಜಯ ರನ್ನನ ಕೃತಿ. ಇಷ್ಟು ಇವತ್ತಿನ ತರಗತಿ. ಒಂದು ನಾಲ್ಕೈದು ದಿವಸದಿಂದ ವೈಯಕ್ತಿಕ ಕಾರಣದಿಂದ ತರಗತಿಗಳನ್ನ ಮಾಡೋಕ್ಕಾಗಿರ್ಲಿಲ್ಲ. ನಾಳೆಯಿಂದ ಮತ್ತೆ ತರಗತಿಗಳನ್ನ ಆರಂಭ ಮಾಡ್ತೀನಿ. ಈ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೇನಾದ್ರು ಫೀಡ್ಬ್ಯಾಕ್ ಕೊಡಬೇಕು ಅನ್ಸಿದ್ರೆ ಫೀಡ್ಬ್ಯಾಕ್ ಕೊಡಿ. ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಪ್ಲೇಸ್ಟೋರ್ನಲ್ಲಿದೆ, ಅಲ್ಲೂ ಫ್ರೀ ಕ್ಲಾಸ್ ಇರುತ್ತೆ. ಇವತ್ತು ಇರಲಿಲ್ಲ, ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿ. ನಾಳೆಯಿಂದ ಅಲ್ಲಿ ಫ್ರೀ ಕ್ಲಾಸ್ ಇರುತ್ತೆ ನಿಮಗೆ. ನಾನು ತೋರಿಸ್ತಾ ಇದ್ದೀನಿ, ಸಮರ್ಥ ಅಕಾಡೆಮಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇನ್ಸ್ಟಾಲ್ ಮಾಡ್ಕೊಳ್ಳಿ, ಫ್ರೀಯಾಗಿ ಕ್ಲಾಸ್ ಕೇಳಿ. ನಿಮಗೇನಾದ್ರು ಪ್ಲಸ್ ಕ್ಲಾಸ್ ಬೇಕು ಅಂದ್ರೂ ಅಲ್ಲಿ ಇದೆ. ಆಗಸ್ಟ್ ಒಂದನೇ ತಾರೀಕಿಂದ ಪ್ರಾರಂಭ ಆಗಿದೆ, ಐದರಿಂದ ಆರು ಕ್ಲಾಸ್ ಆಗಿದೆ. ಅಲ್ಲಿ ನಿಮಗೆ ರೆಕಾರ್ಡಿಂಗ್ ಇರುತ್ತೆ, ಲೈವ್ ಇರುತ್ತೆ.
ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ. ಕ್ಲಾಸ್ ಲೈಕ್ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ಥರ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಉಪಯೋಗ ಆಗ್ತಾಯಿದೆ ಅಂದರೆ ಬೇರೆಯವರಿಗೆ ಸಜೆಸ್ಟ್ ಮಾಡಿ. Thank you ಎಲ್ರಿಗೂ.